ಈ ಸಮಾಜವನ್ನು ಉತ್ತಮವಾದಂಥ ರೀತಿಯಲ್ಲಿ ಒಯ್ಲಿಕ್ಕೆ ಯಾರು ಪ್ರಯತ್ನ ಮಾಡ್ತಾರ ಅಂಥವ್ರಿಗೆಲ್ಲ ಪ್ರಾಮಾಣಿಕವಾದಂಥ ರೀತಿಯಿಂದ ನಮ್ಮ ಸಹಕಾರ ಮಾಡಬೇಕನ್ನುವಂಥ ವಿಚಾರ ಯಾವಾಗ ಬರ್ತಿದೆ ಅಂದ್ರೆ ಇಂಥ ಕಾರ್ಯಕ್ರಮ ಮಾಡಿದಾಗ ಮಾತ್ರ ಬರ್ತಿದೆ ಅನ್ನೋದನ್ನು ನೆನಪಿಟ್ಟುಕೊಳ್ಬೇಕಾಗಿದೆ.
ನಾವು ಸಮಾಜವನ್ನ ಸಂಘಟಿಸುವುದರ ಜೊತೆಗೆ ಯಾರು ಯಾವುದೇ ಒಂದು ಕೆಲಸವನ್ನ ಅಥವಾ ಬಿಸಿನೆಸ್ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ, ಅವರಿಗೆ ನಾವು ಕೈ ಹಿಡಿಲಿಕ್ಕೆ ಮಾಡಿದ್ದೀವಿ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ರು. ಇದು ನಿಜವಾಗಿಯೂ ಈ ಕೆಲಸ ಆಗಬೇಕು ಅಂತ ನಾನು ಭಾವಿಸಿದ್ದೇನೆ.
ಅವರೆಲ್ಲರೂ ಸ್ವಾವಲಂಬಿಗಳಾಗಿ ಸ್ವಾಭಿಮಾನದ ಬದುಕನ್ನ ಮಾಡಿದ್ರು. ಅದಕ್ಕೋಸ್ಕರ ಆ ಒಂದು ಭಾವಚಿತ್ರಗಳನ್ನ ಹಾಕಿದೀವಿ ಬಂಧುಗಳೇ.
ಕೆಲವೇ ಸಮಾನ ಮನಸ್ಕರು ಸೇರಿ ಒಂದು ಸಣ್ಣದಾಗಿ ಪ್ರಾರಂಭ ಮಾಡಿದಂಥ ಈ iLYF ಇವತ್ತು ನಾಡಿನಾದ್ಯಂತ ಅಲ್ಲ, ದೇಶದಾದ್ಯಂತ ಅಲ್ಲ, ಇದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರುವಂತಹ ಒಂದು ಸಾಧನೆಯನ್ನು ಇದು ಮಾಡಿದೆ ಅಂತಂದರೆ ನಿಮ್ಮೆಲ್ಲರ ಪರಿಶ್ರಮ ಎಷ್ಟಿದೆ ಅನ್ನೋದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹದ್ದು.
It's a phenomenal work iLYF is doing. ನಮ್ಮ ಅಸ್ತಿತ್ವ is work is worship. ಕಾಯಕವೇ ಕೈಲಾಸ. Let Lingayat community be known as the people who believe in work.
ನಮ್ಮ ಸಂಪ್ರದಾಯವನ್ನ ಬೆಳೆಸೋ ಉಳಿಸೋದ್ರ ಜೊತೆಗೆ ಉದ್ಯೋಗ ಸೃಷ್ಟಿಯನ್ನ ಐ ಲೈಫ್ನವರು ಹಲವಾರು ಸ್ಟಾಲ್ಗಳ ಹಾಕುವ ಮೂಲಕ ಮಹಿಳೆಯರಿಗೂ ಕೂಡ ಅವಕಾಶವನ್ನ ಕಲ್ಪಿಸ್ಕೊಡ್ತಾ ಇದ್ದಾರೆ.
ನಾವೆಲ್ಲ ಸೇರಿ ನಮ್ಮ ಕಡೆಯಿಂದ ಏನು ಸಹಕಾರ ಬೇಕಾಗಿದೆ ಅವೆಲ್ಲ ಸಹಕಾರ ಸಹಯೋಗ ನಾವೆಲ್ಲ ಕೊಡ್ಲಿಕ್ಕೆ ತಯಾರಿದ್ದೀವಿ ಅನ್ನುವಂಥ ಒಂದು ಮಾತನ್ನು ನಾನು ತಮ್ಮೆಲ್ಲರಿಗೆ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಮ್ಮ ಯುವಕರಿಗೆ ಶಕ್ತಿಯನ್ನು ತುಂಬೋಣ. Let us not look for jobs, we will create industries. iLYF ನ ಎಲ್ಲ ತಂಡದವರಿಗೆ ನಾನು ಅಭಿನಂದಿಸ್ತೇನೆ. You have taken a major step.
iLYF ಅಂದರೆ ಹೈ ಲೈಫ್ ಅಲ್ಲ ಇದು. iLYF ಅಂದರೆ my life dedicated society ಅಂತೇಳಿ ಅವ್ರದ್ದು.
ಸ್ವಾವಲಂಬಿಯಾಗಿ ಸ್ವಾಭಿಮಾನಿ ಆಗೋಣ.